ಮಾನ್ಯ ಅಧ್ಯಕ್ಷರು ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭ ಮಾಡಬೇಕು ಅಂತ ಕೇಳ್ತೀನಿ.
ದೀಪಾವಳಿಯ ಶುಭಾಶಯಗಳನ್ನು ಕೋರಿ ತಮಗೆಲ್ಲರೂ. ನದಿ ಪ್ರಾಧಿಕಾರದಲ್ಲಿ ಕೆಲವು ಹೊಸ ಯೋಜನೆಗಳನ್ನು ಕೈ ಎತ್ತಿಕೊಂಡಿದೆ. ಅದರಲ್ಲಿ ಈಗಾಗಲೇ ನಾವು ಮಹಾಯೋಜನೆ ಅಂದರೆ ಮಾಸ್ಟರ್ ಪ್ಲಾನನ್ನು ಇವತ್ತು ಶಿವಮೊಗ್ಗ ಮತ್ತು ಭದ್ರಾವತಿ ನಗರಾಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಏನು ನಮ್ಮ LP limit ಇದೆ, ಇಲ್ಲಿ ಒಂದು ಮಾಸ್ಟರ್ ಪ್ಲಾನ್ ನಾವು ಈಗಾಗಲೇ ರೆಡಿ ಮಾಡ್ತಾ ಇದ್ದೇವೆ. ಸುಮಾರು 2012ರಲ್ಲಿ ಮಾಸ್ಟರ್ ಪ್ಲಾನ್ ಆಗಿತ್ತು. ಈಗ ನಾವು ಈ ಮಾಸ್ಟರ್ ಪ್ಲಾನ್ನ 2041ರ ತನಕ, ಯಾಕೆಂದರೆ 2031ಕ್ಕೆ ಇದು ಮಾಸ್ಟರ್ ಪ್ಲಾನ್ ಆಗಬೇಕಿತ್ತು. ಈಗಾಗಲೇ ಭಾಳ ಟೈಮ್ ಆಗಿರೋದ್ರಿಂದ ಮೊನ್ನೆ 2012ರಿಂದ 2022ಕ್ಕೆ ಒಂದಾದರೆ ಅದು 31ಕ್ಕೆ ಇನ್ನೊಂದು ಆಗಬೇಕಿತ್ತು. ಬಟ್ ಇಲ್ಲಿ ಕಾರಣಾಂತರಗಳಿಂದ ಮಾಡಿಲ್ಲ. ಹಾಗಾಗಿ ನಾವೀಗ ಬರೀ 6 ವರ್ಷಕ್ಕೆ ಒಂದು ಮಾಸ್ಟರ್ ಪ್ಲಾನ್ ಮಾಡೋದು ಬೇಡ ಅಂತೇಳಿ ಇವತ್ತು 2041ರವರೆಗೆ ಇವತ್ತು ಮಾಸ್ಟರ್ ಪ್ಲಾನ್ನ ನಾವು ರೆಡಿ ಮಾಡ್ತಾ ಇದ್ದೀವಿ. ಮಾಸ್ಟರ್ ಪ್ಲಾನ್ ಈಗ ರೆಡಿ ಮಾಡ್ತಿರ್ಬೇಕಾದ್ರೆ ಇವತ್ತು ನಗರದ ಸೌಂದರ್ಯ ಹೆಚ್ಚಿರ್ತಕ್ಕಂಥದ್ದು ಮತ್ತು ಹತ್ತು ಹಲವಾರು ವಿಚಾರಗಳನ್ನು ಇಟ್ಕೊಂಡು ಇವತ್ತು ಮಾಸ್ಟರ್ ಪ್ಲಾನ್ ರೆಡಿ ಮಾಡ್ತಕ್ಕಂಥದ್ದು. ಇದ್ರ ಬಗ್ಗೆ ಈಗಾಗಲೇ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಜಿಲ್ಲಾ ಆಫೀಸರ್ಸ್ಗಳನ್ನು ಕರೆದು, ಈಗ PW ಇರ್ಬೋದು, ಫಾರೆಸ್ಟು, ಆಮೇಲೆ ಇದು ZP ಮತ್ತು ಮಹಾನಗರ ಪಾಲಿಕೆ ಮತ್ತು ಹೆಲ್ತು ಎಲ್ಲ ಆಫೀಸ್ಗಳನ್ನು ಕರೆದು ಈಗಾಗಲೇ 2 ರೌಂಡಿನ ನಮ್ಮ ಸಭೆ ನಡೆದಿದೆ. ಈಗ ಇವತ್ತು ಕೂಡ ನಾವು ಸುಮಾರು 11:30 ಗಂಟೆಗೆ ಶಿವಮೊಗ್ಗ ನಗರದ ಎಲ್ಲ ಇಂಜಿನಿಯರ್ಸ್ ಅಸೋಸಿಯೇಷನ್ ಸಭೆಯನ್ನು ಕರೆದಿದ್ದೇವೆ ಮತ್ತು ಮಧ್ಯಾಹ್ನ 3:30ಗೆ ಡೆವಲಪರ್ಸ್ ಮೀಟಿಂಗ್ ಅನ್ನು ಕರೆದಿದ್ದೇವೆ. ಯಾಕಂದ್ರೆ ಈ ಮಹಾಯೋಜನೆಯಲ್ಲಿ ನಾವು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ನಮ್ಮ ಜಡ್ಡಾರ್ ಇದೆ, ಕಳೆದ ಬಾರಿ ಮಾಡಿದಂಥ ಜಡ್ಡಾರ್ನಲ್ಲಿ ಬಹಳಷ್ಟು ಲೋಪದೋಷಗಳನ್ನು ಈಗಾಗಲೇ ಸಾರ್ವಜನಿಕರು ಗುರುತಿಸಿ ನಮ್ಗೆ ಹೇಳಿದ್ದಾರೆ. ಅದನ್ನ ಸರಿ ಮಾಡ್ತಕ್ಕಂಥ ಕೆಲಸ ಮತ್ತು ಕೆಲವೊಂದು ಕಡೆ ಏನು ನಮ್ಮ KHP colony ಇರ್ಬೋದು, ಅಲ್ಲೂ ಕೂಡ ನಿಮಗೆ ಕಮರ್ಷಿಯಲ್ ಅಂತ ಅದನ್ನ ಗುರುತು ಮಾಡಿ ಈಗಾಗಲೇ ಮೇನ್ ಇದರಿಂದ ಸುಮಾರು 9 ಮೀಟರ್ ಅಷ್ಟು ಈಗ ಅವರು ಬಿಡಬೇಕಾಗ್ತದೆ. 9 ಮೀಟರ್ ಬಿಟ್ಟರೆ ನಿಮ್ 30, 20, 30, 30, 40 ಮನೆಗೆ ನಿಮ್ಗೆ ಜಾಗನೇ ಇರೋದಿಲ್ಲ. ಹಾಗಾಗಿ ಅದನ್ನು ಕೂಡ ಈಗ ಬದಲಾವಣೆ ಮಾಡಬೇಕು ಅಂತ ಒಂದು ದಿಟ್ಟ ನಿರ್ಧಾರವನ್ನು ನಾವು ತೆಗೆದುಕೊಂಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಮನೆ ಅಲರ್ಟ್ ಆಗಿದೆ, ಆಲ್ರೆಡಿ ಅಲ್ಲಿ 100 ಫೀಟ್ ರೋಡ್ ಇದೆ. ಅದನ್ನ ನಾವೀಗ ಕಮರ್ಷಿಯಲ್ ಅಂತ ಮಾಡೋದ್ರಿಂದ ಅವ್ರಿಗೆ ಬಹಳ ತೊಂದರೆ ಆಗ್ತದೆ. ಹಾಗಾಗಿ ಅದನ್ನ ಈಗಾಗಲೇ ಸಾರ್ವಜನಿಕರು ಬಹಳಷ್ಟು ಜನ ಜನಪ್ರತಿನಿಧಿಗಳು ಬಂದು ಬಹಳ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಹಾಗಾಗಿ ಅದನ್ನು ಕೂಡ ಈಗ ಬದಲಾವಣೆ ಮಾಡ್ತಾ ಇದ್ದೇವೆ. ಅದ್ರ ಜೊತೆ ಜೊತೆಯಲ್ಲಿ ಈಗಾಗಲೇ ನಾವು ಸುಮಾರು ಏನು 2041ರ ತನಕ ಜನಸಂಖ್ಯೆ ಆಧಾರಗಳು ಶಿವಮೊಗ್ಗ ಮತ್ತು ಭದ್ರಾವತಿಯಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ಸಾರ್ವಜನಿಕ ಸ್ಥಳಗಳನ್ನ ಇವತ್ತು ರಿಸರ್ವ್ ಮಾಡಿ ಇರ್ತಕ್ಕಂಥದ್ದು. ಅಂದರೆ ಸುಮಾರು ಈಗ ನಾವೀಗಾಗಲೇ ಸೋಗಾನೆ ತನಕನೂ ಕೂಡ ಆ ಕಡೆ ಭಾಗದಲ್ಲಿ ನಾವು ಎಕ್ಸ್ಟೆಂಡ್ ಮಾಡಿದ್ದೇವೆ. ಮತ್ತು ಇಲ್ಲಿ ಶಿವಮೊಗ್ಗ ಭದ್ರಾವತಿ ಮೇನ್ ರೋಡು, ಮತ್ತು ಈ ಕಡೆ ಜಾವಳ್ಳಿ ಕಡೆ, ಮತ್ತು ಇಲ್ಲಿ ತಾವರೆ ಚಟ್ನಳ್ಳಿ, ಮತ್ತು ನಾವೀಗ ನವಲಿ ಅಬ್ಳಗೆರೆ ಅಲ್ಲಿ ತನಕನೂ ಕೂಡ ಈಗಾಗಲೇ ಮಾಸ್ಟರ್ ಪ್ಲಾನ್ನ ರೆಡಿ ಮಾಡ್ತಾ ಇದ್ದೇವೆ. ಅದರಲ್ಲಿ ಸುಮಾರು ಒಂದು 3ರಿಂದ 4 ಕಡೆ ಹಾಸ್ಪಿಟ್ಲ್ಗಳಿಗೆ, ಯಾಕೆಂದರೆ 2041ರ ಹೊತ್ತಿಗೆ ನಮಗೆ ಹಾಸ್ಪಿಟ್ಲ್ಗಳು ಕಟ್ಟಬೇಕಾದ್ರೆ ನಿಮ್ಗೆಲ್ಲವೂ ಕೂಡ ಈಗಾಗಲೇ ಝೋನ್ ಚೇಂಜ್ ಮಾಡಿಕೊಂಡು ಖಾಸಗಿ ಲೇಔಟ್ಗಳಾಗಿರೋದ್ರಿಂದ ನಾಳೆ ನೀವು ಸರ್ಕಾರಿ ಆಸ್ಪತ್ರೆಗಳು ನಿರ್ಮಾಣ ಮಾಡಲಿಕ್ಕೆ ಜಾಗ ಇರೋದಿಲ್ಲ. ಹಾಗಾಗಿ ಅದಕ್ಕೆ ಕೂಡ ನಾವು ಈಗಾಗಲೇ 3ರಿಂದ 4 ಸ್ಥಳಗಳನ್ನು ಈಗಾಗಲೇ ಗುರುತು ಮಾಡಿದ್ದೇವೆ. ಅದರ ಜೊತೆ ಜೊತೆಯಲ್ಲಿ ಕೈಗಾರಿಕೆಗಳಿಗೆ ಈಗಾಗಲೇ ನಾವು ಸೋಗಾನೆಯಲ್ಲಿ ಸುಮಾರು 100 ಎಕರ್ಸ್ ಅಷ್ಟು ಕಮರ್ಷಿಯಲ್ ಒಂದು ಝೋನನ್ನು ರೆಡಿ ಮಾಡಿ ಈಗಾಗಲೇ ನಾವು ಕಳೆದ ಬಾರಿ ಕೂಡ ಈ ಮಾಸ್ಟರ್ ಪ್ಲಾನ್ ಅನ್ನು ಅಮೃತ್ ಯೋಜನೆಗೆ ನಾವು ಕೊಟ್ಟಿದ್ರು. ಅವರು ಈಗ ಒಂದು ಫಿನಿಶ್ ಮಾಡಿ ಮಾಸ್ಟರ್ ಪ್ಲಾನ್ ಅವರೊಂದು ಡ್ರಾಫ್ಟ್ ಕೊಟ್ಟಿದ್ದಾರೆ. ಅದರಲ್ಲಿ ಸಣ್ಣ ಪುಟ್ಟ ಬದಲಾವಣೆಗಳು ಮತ್ತು ಯಾವ್ಯಾವುದಕ್ಕೆ ನಾವು ರಿಸರ್ವ್ ಮಾಡಬೇಕು ಅಂತ ಈಗಾಗಲೇ ನಾನು ಕೆಲವೊಂದು ಗುರುತು ಮಾಡಿದ್ದೆ. ಯಾಕೆಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಯಾವುದೇ ನೀವು ಸರ್ಕಾರಿ ಕಚೇರಿಗಳನ್ನ ಮಾಡ್ಲಿಕ್ಕಾಗ್ಲಿ ಅಥವಾ ಹಾಸ್ಪಿಟ್ಲ್ ಮಾಡ್ಲಿಕ್ಕಾಗ್ಲಿ ಅಥವಾ ಪಶು ಇದು ವೆಟರ್ನರಿ ಹಾಸ್ಪಿಟ್ಲ್ ಇರ್ಬೋದು, ಗೋಶಾಲೆಗಳಿರ್ಬೋದು, ಅದಕ್ಕೆಲ್ಲದೂ ಕೂಡ ಪ್ರತಿಯೊಂದಕ್ಕೂ ಗುರುತು ಮಾಡಿ ಗುರುತು ಮಾಡಿ ಅಲ್ಲಿ ಜಾಗಗಳನ್ನ ರಿಸರ್ವ್ ಮಾಡ್ತಕ್ಕಂಥ ಕೆಲಸವನ್ನು ಈಗಾಗಲೇ ಈ ಮಾಸ್ಟರ್ ಪ್ಲಾನ್ ಮಾಡ್ತಾ ಇದ್ದೇವೆ. ಇದ್ರ ಜೊತೆ ಜೊತೆಯಲ್ಲಿ ಈಗಾಗಲೇ ನಾವು ಟ್ರಾನ್ಸ್ಪೋರ್ಟೇಷನ್ ಈಗಾಗಲೇ ಶಿವಮೊಗ್ಗ ಮತ್ತು ಭದ್ರಾವತಿ ಬಹಳ ವೇಗವಾಗಿ ಬೆಳೀತಿರೋದ್ರಿಂದ ಇದನ್ನು ಟೂರಿಸಂ ಪ್ಲೇಸ್ ಆಗಿ ಮಾಡಲಿಕ್ಕೆ ಏನು ನಮ್ಮ ಜನಪ್ರತಿನಿಧಿಗಳು ಈಗಾಗಲೇ ಹೇಳ್ತಾ ಇದ್ದಾರೆ. ಅದೇನೇ ಇರಲಿ, ಇವತ್ತು ನಮಗೆ ಕೈಗಾರಿಕೆ ವಲಯಕ್ಕೆ ನಾವು ಒತ್ತು ಕೊಡತಕ್ಕಂತಾಗಿ ಎಲ್ಲ ಕಡೆನೂ ಕೂಡ ಕೈಗಾರಿಕೆ ವಲಯಕ್ಕೆ ಜಾಗವನ್ನು ರಿಸರ್ವ್ ಮಾಡ್ತಕ್ಕಂಥ ಕೆಲಸವನ್ನು ಈಗಾಗಲೇ ಮಾಡ್ತಾ ಇದ್ದೇವೆ. ಇವತ್ತು ನಮಗೆ ಏರ್ಪೋರ್ಟ್ ಆಗಿರೋದ್ರಿಂದ ನಾಳೆ ಬಹಳಷ್ಟು ಜನ ಇನ್ವೆಸ್ಟರ್ಸ್ ಬರ್ಬೋದು, ಯಾವುದೇ ನಾವು ಜಾಗ ಕೊಡ್ಲಿಕ್ಕೆ ಅವಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ಏನ್ ನಾವು ನಗರದ ಮಾಸ್ಟರ್ ಪ್ಲಾನ್ ಮಾಡ್ತೀವೋ ಅದರಲ್ಲೇ ಅದಕ್ಕೆ ಜಾಗವನ್ನು ಕೈಗಾರಿಕೆಗಳಿಗೆ ಸ್ವಲ್ಪ ರಿಸರ್ವ್ ಮಾಡ್ತಕ್ಕಂಥ ಕೆಲಸವನ್ನು ಈಗಾಗಲೇ ಇದರಲ್ಲಿ ಮಾಡ್ತಾ ಇದ್ದೇವೆ. ಈಗ ಇವತ್ತು ಏನು ನಮ್ಮ ಮಾಸ್ಟರ್ ಪ್ಲಾನ್ ರೋಡ್ಸ್ ಈಗಾಗಲೇ ನಾವು ವಾಜಪೇಯಿ ಲೇಔಟ್ ಇಂದ ಈಗಾಗಲೇ ಒಂದು ರೋಡನ್ನು ಈಗಾಗಲೇ 5 ಕೋಟಿ ಈಗಾಗಲೇ ನಮ್ಮ ಟೆಕ್ನಿಕಲ್ ಬಿಡ್ ಆಗಿದೆ. ಈಗ ಮುಂದಿನ ತಿಂಗಳು ನಾವು ಅದನ್ನು ಸ್ಟಾರ್ಟ್ ಮಾಡ್ತಾ ಇದೀವಿ. ಆ ಮಾಸ್ಟರ್ ಪ್ಲಾನ್ ರೋಡ್ ಏನ್ ನಾವು 200 ಫೀಟು ಲಾಸ್ಟ್ ಟೈಮು ಏನು ಈ ಮಾಸ್ಟರ್ ಪ್ಲಾನ್ ನಲ್ಲಿ ಹಾಕಿದ್ರೋ ಅದನ್ನೇ ಉಳಿಸ್ಕೊಂಡಿದೀವಿ. ಯಾಕೆ ಅಂತ ಹೇಳಿದ್ರೆ ಹೈವೇ ಬೇರೆ ಬಂದಿದೆ, ರಿಂಗ್ ರೋಡು ಕೆಲವು ಕಡೆ ಓವರ್ಲ್ಯಾಪ್ ಆಗ್ತಾ ಇತ್ತು. ಹಾಗಾಗಿ ಸ್ವಲ್ಪ ನಾವು ಮಾಸ್ಟರ್ ಪ್ಲಾನ್ಗೆ ಲೇಟ್ ಮಾಡುದು, ಯಾಕೆಂದ್ರೆ ಅದು ನ್ಯಾಷನಲ್ ಇಂದ ಅವ್ರದ್ದು ಅಪ್ರೂವಲ್ ಆಗ್ಬೇಕಾಗಿರೋದ್ರಿಂದ. ಬಟ್ ಅದೇನೋ ನ್ಯಾಷನಲ್ ಅಲ್ಲಿ ಪ್ರೈಮ್ ಮಿನಿಸ್ಟರ್ಸ್ ಅಲ್ಲಿ ಅದೇನೋ ರಿಜೆಕ್ಟ್ ಆಗಿದೆ ಅಂತ ಬಂತು ಸುದ್ದಿ. ಅದಕ್ಕಾಗಿ ನಾವೇನ್ ಮಾಡಿದೀವಿ, ನಮ್ದೇನ್ 200 ಫೀಟ್ ರೋಡ್ ಇದೆಯೋ ಇವತ್ತು ಜನಸಂಖ್ಯೆ ಆಧಾರದ ಮೇಲೆ ಮುಂದೆ ಈಗ ಹಿಂದೆ 100 ಫೀಟ್ ರೋಡ್ ನಾವು ಪಾರಾ ಶ್ರೀನಿವಾಸು ಗುಲಾಮ್ ಅಬಿದ್ ಇರ್ಬೇಕಾದ್ರೆ ನಾವು 100 ಫೀಟ್ ರೋಡ್ ರಿಂಗ್ ರೋಡ್ ಮಾಡುದು. ಅದರಿಂದ ನಾವು ಬಹಳ ಅನುಕೂಲ ಆಯ್ತು. ಇಲ್ಲ ಅಂದ್ರೆ ಶಿವಮೊಗ್ಗದಲ್ಲಿ ನಾವು ಟ್ರಾಫಿಕ್ ನಲ್ಲಿ ಆಗ್ತಾನೆ ಇರ್ಲಿಲ್ಲ. ಹಾಗಾಗಿ ಒಂದು ನಗರ ಬಹಳ ಫಾಸ್ಟ್ ಆಗಿ ಬೆಳೀತಿರೋದ್ರಿಂದ ನಾವು 200 ಅಡಿ ರಸ್ತೆನೇ ಅದನ್ನ ರಿಟೈನ್ ಮಾಡಿ ಸುತ್ತಲೂ ರಿಂಗ್ ರೋಡ್ ಅನ್ನು ಮಾಡ್ತಾ ಇದ್ದೇವೆ. ಎಲ್ಲೆಲ್ಲಿ ನಮ್ಗೆ ಓವರ್ಲ್ಯಾಪ್ ಆಗ್ತದೋ ಅಲ್ಲಿ ಒಂದು 100 ಫೀಟ್ ಮಾಡಿ ಅದನ್ನ ಕನೆಕ್ಷನ್ ಕೊಡ್ತಕ್ಕಂಥ ಕೆಲಸ ಈಗಾಗಲೇ ಮಾಡ್ತೀವಿ. ಅದ್ರ ಜೊತೆ ಜೊತೆಯಲ್ಲಿ ಈಗಾಗಲೇ ಮಾಸ್ಟರ್ ಪ್ಲಾನ್ನಲ್ಲಿ ಈಗ ಕೆಲವೊಂದು ವಿಚಾರಗಳು, ಈಗಾಗಲೇ ZRನಲ್ಲಿ ಸುಮಾರು ಸಮಸ್ಯೆಗಳಿತ್ತು. ಅದು ಏನು, ನೀವು ಮನೆಗಳಿಗೆ ನಮ್ಮ ZRನಲ್ಲಿ ಏನಿದೆಯೋ ಅದನ್ನ ಮಹಾನಗರ ಪಾಲಿಕೆ ಕಳಿಸ್ತಾರೆ. ಅವರು ಲೈಸೆನ್ಸ್ ಕೊಡೋ ಸಂದರ್ಭದಲ್ಲಿ ಅಷ್ಟು ಜಾಗನ ನಿಮಗೆ ರಿಸರ್ವ್ ಮಾಡ್ತಾರೆ. ಒಂದು 30-40 ಸೈಟಿಗೆ ಎರಡು ವೆಹಿಕಲ್ ಪಾರ್ಕಿಂಗ್ ಬಿಡಿ ಅಂತಕ್ಕಂಥ ಏನೋ ಕೆಲವೊಂದು ಸುಮಾರು ಲೋಪದೋಷಗಳಿದ್ದಾವೆ. ಹಾಗಾಗಿ ಅದನ್ನೆಲ್ಲ ಸರಿಪಡಿಸ್ತಕ್ಕಂಥದ್ದು ಮತ್ತು ತಮ್ಮ ಗಮನದಲ್ಲಿ ಏನಾದರೂ ಈ ಇಷ್ಟದಿಂದ ಸಾರ್ವಜನಿಕರಿಂದ ನಿಮಗೆ ಬಂದಂಥ ಕಂಪ್ಲೇಂಟ್ಗಳಿರ್ಬೋದು ಅಥವಾ ಏನಾದ್ರು ನಗರದಲ್ಲಿರ್ತಕ್ಕಂಥ ನ್ಯೂನ್ಯತೆಗಳಿರ್ಬೋದು ಅಥವಾ ಮುಂದೆ ನಾವು 2041ರ ತನಕ ಜನಸಂಖ್ಯೆ ಬೆಳೀತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಬೇಕಾದಂಥ ತಮ್ಮ ಯಾವುದೇ ಐಡಿಯಾ ಇದ್ರೂ ಕೂಡ ನಾವು ಅದನ್ನು ತಗೊಂಡು ಅದನ್ನು ಕೂಡ ನಾವು ಮಾಸ್ಟರ್ ಪ್ಲಾನ್ ಅಲ್ಲಿ ಅಳವಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.